So guys, welcome back to GK Pigeon Loft. Guys, ಏನಪ್ಪ ಅಪ್ಡೇಟು ಅಂದರೆ, ಮೊದಲು ವಿಡಿಯೋದಲ್ಲಿ ನಾವು ಹೇಳ್ದಂಗೆ ಹಕ್ಕಿಗಳನ್ನ ರೆಡಿ ಮಾಡ್ತಿದ್ದೀವಿ. ನೆಕ್ಸ್ಟು ಅದೇ ಥರ ಒಂದು 4-5 ಶಾರ್ಟ್ ವಿಡಿಯೋ ಬಿಡ್ತಾಯಿದ್ದೀನಿ. ಏನಂದರೆ ಹಕ್ಕಿಗಳು ಸುಮಾರು ಹಕ್ಕಿಗಳು ಆಡಿರೋ ಹಕ್ಕಿಗಳೆಲ್ಲ ಸೇಲ್ಗೈತೆ. 2 ಅವರ್ 3 ಅವರು ಹಂಗೆ ಬ್ರೀಡಿಂಗ್ ಅವು ಸೇಲ್ಗೈತೆ. ಅದೇ ಥರ ನಮ್ಮ ನಂಬರು ಕೊಟ್ಟಿದ್ದೀವಿ. ನಮ್ಮ ನಂಬರ್ಗೆ ಒಂದು ಮಿಸ್ ಕಾಲೋ ಇಲ್ಲ ಫೋನ್ ಮಾಡಿದ್ರು ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ನಾವು ಗ್ರೂಪಿಗೆ ಜಾಯಿನ್ ಮಾಡ್ತೀವಿ. ಅಲ್ಲಿ ಬೇಕಾದ್ರಲ್ಲೇ ನಿಮ್ಗೆ ಬೇಕಾದರೆ ಆರಾಮಾಗಿ ತಗೋಬೋದು ಹಕ್ಕಿಗಳ, ಆರಾಮಾಗಿ ನಾವು ಹೇಳ್ತೀವಿ ಅಲ್ಲಿಯೇ ಇದು ಬಿಟ್ಕೊಳ್ಳೋ ಅಕ್ಕಿ, ಇದು ಬ್ರೀಡಿಂಗ್ ಅಕ್ಕಿ ಅಂತ ನಾವೇ ಅಲ್ಲೇ ಹೇಳ್ತೀವಿ. ಪ್ರೈಸಸ್ಸು ರೇಟೆಲ್ಲ ಅಲ್ಲೇ ಹಾಕಿರ್ತೀವಿ. ನೀವೇನಂದರೆ ಇಷ್ಟ ಆಯಿತು ಅಂದರೆ ನಮಗೆ ಕಾಲ್ ಮಾಡಿಬಿಟ್ಟು ಏನಾರು ಡೀಟೇಲ್ಸ್ ಕೇಳಬೇಕಂದ್ರೆ ಕಾಲ್ ಮಾಡ್ಬಿಟ್ಟು ಕೇಳ್ಬೋದು. ಅದೇ ಥರ ನಮ್ಮದು ಈಗ ಒಂದು 2 ಪಟ ಆರಿಸ್ಬೇಕು. ಒಂದು ಚೀನಿ ಪಟ ಸೇಲ್ ಮಾಡಿಬಿಟ್ಟು, ಚೀನಿ ಪಟ ಸ್ಮೇಲ್ ಮಾಡಿಬಿಟ್ಟು ಇನ್ನೊಂದು ದುಬಾಸ್ ಪಟ ಐತೆ. ಇನ್ನೂ ಕರೆಕ್ಟಾಗಿ ಏಟ್ ಎತ್ತಿಲ್ಲ, ಬೆಂಡಾಯ್ತದೆ, ತಿರುವಾಗ್ತದೆ. ಈಗ ಒಂದು ಎರಡು ಹಂಗೆ ತಿರುವಾಗ್ತದೆ, ಇನ್ನೂ ಗಟ್ಟಿ ಬಾಜಿ ಮಾಡಿಲ್ಲ. ಇನ್ನು ಅದು ಬಿಟ್ರೆ ಇನ್ನೊಂದು ರೇಗ್ದಾರ್ ಇಲ್ಲಿ ಸಬ್ಜೆ ರೇಗ್ದಾರ್ ಗಂಡೈತೆ, ಇನ್ನೊಂದು ಬಿಟ್ಟಿಲ್ಲ. ಸುಮ್ಮ ಮನೆ ಮೇಲೆ ಬಿಟ್ಟಿದ್ವು, ರೆಕ್ಕೆ ಬಿಚ್ಚಿ ಬಿಟ್ಟಿದ್ವಿ. ಈಗ ಇನ್ನೂ ಟ್ರೈನಿಂಗ್ ಮಾಡಿಲ್ಲ ಅದ. ಅದು ಬಿಟ್ರೆ ಇಲ್ಲಿ ಕಚ್ಚಾಕ್ಬಿಟ್ಟಿದೆ ಜೀರಕಳ್ಳಿ ಪಟನ. ಐತಲ್ಲ, ಇದೊಂದು ಜೀರಕಳ್ಳಿ ಪಟ ಐತೆ, ಇನ್ನೂ ಬಿಟ್ಟಿಲ್ಲ, ಇನ್ನೂ ಬಿಡ್ಬೇಕು ಅಕ್ಕಿಯ. ಛತ್ರಿ ಮೇಲೆ ಹಾಕ ಬರ್ತಾವೆ, ಎಲ್ಲೂ ಹೋಗ್ಬಾರ್ದು ಅಂದ್ಬಿಟ್ಟು. ಇದೊಂದೇ ಪಟ ಇರೋದು ಜೀರಕಳ್ಳಿ ಪಟ. ಈಗ ಮನೆ ಪಟ ಇದು. ಹಕ್ಕಿಗಳು ಮೇವಿಟ್ಬಿಟ್ಟಿದ್ವಿ ಅಲ್ಲಿ. ನೆಕ್ಸ್ಟು ಹೋಮರ್ ಮರಿ ನೋಡಿ, ಈಗ ಚೆನ್ನಾಗಿ ಬಂದೈತೆ ಹೋಮರ್ ಮರಿ. ನೋಡಿ ಯಾವ ಥರ ಬಣ್ಣ ಬರ್ತದೆ. ಅಪ್ಪ ನೋಡಿ, ಈ ಕಲರ್ ಐತೆ, ಮೋಸ್ಟ್ಲಿ ಈ ಕಲರೇ ಬರ್ಬೋದು, ತಿರುಗ್ಬೋದು. ಆ ಕಡೆ ಈ ಕಡೆ ರೆಕ್ಕೆ ಸೈಡ್ ವೈಟ್ ಐತೆ. ನೋಡಮ್ಮ ಹೆಂಗಾರ ಬರಲಿ, ಚೆನ್ನಾಗಿ ಬರಲಿ ಅವು ಮರಿಗಳು. ಇನ್ನು ಹೋಗ್ಬಿಟ್ರೆ ಕೆಳಗಡೆ ಇದೊಂದು ಜೊತೆ ಅವೆಲ್ಲ ನೆಕ್ಸ್ಟು ಸಂಡೇಲಿ ತೋರಿಸ್ತೀನಿ. ಬನ್ನಿ ಗೈಸ್, ಈಗ ಒಂದು ಎಡಕ್ಕೆ ಆರಿಸ್ಬೇಕು, ಅದು ದುಬಾಸ್ ಪಟ್ಟ ಆರಿಸ್ಬಿಟ್ಟು ಮೇಲೆ ಆಡಿಸ್ಬೇಕು. ಈಗ ಅಲ್ಗೊಮ್ಮ ಬನ್ನಿ ಈಗ. ಸೊ ಗೈಸ್, ಅಕ್ಕಿ ಎಲ್ಲ ಮ್ಯಾಗ ತಂದಾಯ್ತು, ಹೆಂಗೆ ಆರಿಸ್ಬಿಡ್ತೀನಿ. ಮೊದಲು ನಮ್ಮ ದುಬಾಸ್ ಪಟ್ಟ ಹಿಡ್ಕೊತೀನಿ ರೀ. ಯಾಕಂದರೆ ಜೊತೇಲಿ ಬಿಡೋದಂದರೆ ಹೋದ್ ಆಲ್ರೆಡಿ ಹೇಳಿದ್ದೀನಿ, ಹಕ್ಕಿಗಳ್ನ ಎಲ್ಲೂ ಕಳ್ಕೊಬಾರ್ದು ಅಂದ್ಬಿಟ್ಟು. ಅದಕ್ಕೆ ಇನ್ನೊಂದು ಹಕ್ಕಿ ಜೊತೇಲಿ ಬಿಡ್ತಾವನಿ. ಏಟ್ ಎತ್ಕಂಟ ಗಟ್ಟಿ ಬಾಜಿ ಮಾಡೋ ಗಂಟ.
ಅಲ್ಲೈತೆ ನೋಡಿ, ಅಲ್ಲಿ ಅಲ್ದು ಹದ್ದು ಬತ್ತು ನೋಡಿ, ಹದ್ದು ಅಲ್ಲಾಡ್ತವೆ. ಅಕ್ಕಿ ಅಲ್ಲಾಡ್ತೈತೆ, ಸಿಂಗಲಾಗಿ ಆಡ್ತೈತೆ. ಅಲ್ಲಿ ಮನೆ ಮೇಲೆ ಬಂದ್ಬಿಡ್ತು ಅಕ್ಕಿ, ಹೆವಿ ಗಾಬರಿಲಿ ಆಡ್ತೈತೆ. ಎರಡು ಬಂದೈತೆ ಗುರು, ನೋಡ್ಕೊಂಡೇ ಇಲ್ಲ, ಹಂಗೆ ಅಕ್ಕಿ ಎಸ್ಬಿಟ್ಟೆ. ಬಟ್ ಇವೇನು ಮಾಡಲ್ಲ, ಇನ್ನೊಂದು ಬರುತ್ತಲ್ಲ ಶಿಖರ, ಅವೇ ಹೊಡಿಯವು. ಅಕ್ಕಿ ಅಲ್ಲಾಡ್ತೈತೆ, ಕಾಣಿಸ್ತಿರ್ಬೋದು ನಿಮಗೆ ಇಲ್ಲಿ. ನೋಡ್ತೀನಿ ರೀ ಗೈಸ್, ಆ ಕಡೆ ಸ್ವಲ್ಪ ಬಿಸಿಲು ಕಾಣಿಸ್ತಿಲ್ಲ. ಹಾಂ, ಇಲ್ಲಿ ಇಲ್ಲಿ ಆಡ್ತೈತೆ ನೋಡಿ, ಸ್ವಲ್ಪ ಹೈಟ್ ಹೋಗೈತೆ ಅಲ್ಲಿ. ಬನ್ನಿ ಗೈಸ್, ಇದನ್ನ ಬಿಟ್ಬಿಡ್ತೀನಿ, ಯಾಕಂದರೆ ಒಂದು ಹೇಗಿದ್ರೆ ಗಾಬರಿ ಇಲ್ಲ ಮೇಲೆ ಎದುರಿಗೆ ಎದ್ಬಿಟ್ಟದು. ಮೊದಲೇ ಜೀರೋ ಕಳೀಲಿ ಆತ ಎದ್ಬಿಟ್ಟಿದ್ದಕ್ಕೆ ಅದನ್ನೆಲ್ಲ ಬಿಟ್ಬಿಡ್ತೀನಿ. ಅಯ್ಯೋ ಹೆವಿ ಕಾಟ ಗೈಸ್ ಇದು, ಶಬ್ದಕ್ಕೆ ಎದ್ರಕ ಹೋಯ್ತಾವ, ಎದ್ರಕ ಭಯದಲ್ಲಿ ಆಡ್ತದಕ್ಕೆ ನೋಡಿ. ಈಗ ಆಗ್ತಾ ತೋರಿಸ್ತೀನಿ ನೋಡಿ, ಅಕ್ಕಿ ತಿರುವಾಗ್ತದೆ. ಇನ್ನು ಗಟ್ಟಿ ಬಾಜಿ ಮಾಡಿಲ್ಲ, ಗಟ್ಟಿ ಬಾಜಿ ಮಾಡಿದ್ರೆ ಸ್ಟಾಪ್ ಮಾಡ್ತೀವಿ, ಸೀಸನ್ ಬಿಟ್ಕೋತೀವಿ. ಗೈಸ್ ಅತ್ತಾಗೆ ಇನ್ನೊಂದು ಅಕ್ಕಿನೂ ಬಿಟ್ಟು ಒಟ್ಟು ಮೂರು ಅಕ್ಕಿ ಆರಿಸಿದ್ವಿ. ಅದೊಂದು ಪಟ್ಟ ಏಟ್ ಎತ್ಕ ಗಂಟ ಗಟ್ಟಿ ಬಾಜಿ ಮಾಡಿಬಿಟ್ರೆ ಸಾಕು. ಅಲ್ಲಿ ನೋಡಿ ಎರಡು ಬಾಜಿ ಮಾಡ್ತೀವಿ ಈಗ, ಕಾಣಿಸ್ತಾ ಕಾಣಿಸ್ಲಿಲ್ಲ ಗೊತ್ತಿಲ್ಲ. ಮೂರಲ್ಲಿ ಯಾವ್ದಾರು ಒಂದು ಬಾಜಿ ಮಾಡೇ ಮಾಡುತ್ತೆ. ಓಹ್, ಇಲ್ಲಿ ಆರ್ತೈತೆ ನೋಡಿ. ಅವೆರಡು ಎಲ್ಲೂ ಹೋಗಲ್ಲ ಗೈಸ್, ಅದೊಂದು ಹೋಯ್ತಿತ್ತು, ಅದಂತೂ ಎಲ್ಲೂ ಹೋಗಲ್ಲ ಈಗ. ನೋಡುವ ಬನ್ನಿ, ಈಗ ಎಷ್ಟೊತ್ತಾಗುತ್ತೆ ಈಗ. ಸ್ವಲ್ಪ ಯಾವಾಗಲೇ ಬಿಡುವೆ, ಸ್ವಲ್ಪ ಅದೇ ವಾತಾವರಣ ನೋಡ್ಬಿಟ್ಟೆ ಬಿಟ್ಟೆ ಇವತ್ತು. ಚೆನ್ನಾಗಿ ಆಡ್ತೈತೆ.
ಗೈಸ್, ಅಲ್ಲೇ ಹೈಟ್ ಹೊಂಟದ್ವು, 2 ನಿಮಿಷದಲ್ಲಿ ಅಷ್ಟೊಂದು ಹೈಟ್ ಹೋಗವೆ. ನಿನ್ನೆ ಗೈಸ್, ನಿನ್ನೆ ಒಂದು ಶಾರ್ಟ್ ವಿಡಿಯೋ ಬಿಟ್ಟಿದ್ದೆ ಗೊತ್ತಲ್ಲ, ಅಕ್ಕಿ ನೋಡಿ ನಾವು ಇಲ್ಲಿ ಛತ್ರಿ ಇದಂದರೆ ಇಲ್ಲಿ ನಾವು ಇಲ್ಲಿ ನಿಂತಿದ್ದೀವಿ. ಇಲ್ಲಿ ನಿಂತಿರೋದಕ್ಕೆ ಅಕ್ಕಿ ಫಿನಿಶಿಂಗೇ ಮಾಡಲಿಲ್ಲ, ಅಲ್ಲೋಗಿ ಫಿನಿಶಿಂಗ್ ಮಾಡ್ತಿತ್ತು, ಅಲ್ಲಿ ಲೈಟ್ ಕಂಬದಲ್ಲಿ ಹೋಗಿ ಫಿನಿಶಿಂಗ್ ಮಾಡ್ತಿತ್ತು. ನಿನ್ನೆ ಒಂದು ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಅದೊಂದು ಟ್ಯಾಂಕ್ ಐತಲ್ಲ ಅದ್ರ ಮೇಲೆ ಕೂತಿದ್ವು. ಅಲ್ಲಿಂದ ನಿನ್ನೆ ವೀಡಿಯೋ ಮಾಡಿದ್ದು, ಚೆನ್ನಾಗಿ ಫಿನಿಶಿಂಗ್ ಮಾಡ್ತು ನೋಡಿ. ಅಕ್ಕಿ ಫಿನಿಶಿಂಗ್ ಮಾಡಲೇಬೇಕು. ಹೋದ ಸಲ ನಾವು ಟೂರ್ನಿಮೆಂಟಲ್ಲಿ ಕೂಡ ಆ ಮನೆ ಮೇಲೆ ನಿಂತಿದ್ವು, ಆ ರೆಫ್ರಿ ಎಲ್ಲ ಅಲ್ಲಿ ನಿಂತಿದ್ವು. ಅಕ್ಕಿ ಬತ್ತು ಇಲ್ಲಿ ಬಂದು ಸಲ್ಕೈಸ್ಬಿಟ್ಟು ಜಸ್ಟ್ ಮಿಸ್ಸು ಆ ಕಡೆ ಬಿಲ್ಡಿಂಗಲ್ಲಿ ಹೋಗಿ ಕುತ್ಕೊಬಿಡೋದು, ಅಲ್ಲೋಗಿ ಕುತ್ಕೊಬಿಡೋದು. ಹಂಗೆ ಯಾರೋ ಶಬ್ದ ಮಾಡಿಸೋದು ಅನಿಸುತ್ತೆ ಅವಾಗ, ನಮ್ಮ ಹುಡುಗ ಏನೋ ಶಬ್ದ ಮಾಡ್ಬಿಟ್ನ ಅನಿಸುತ್ತೆ. ಹಂಗೆ ಅಕ್ಕಿ ರಿಟರ್ನ್ ಬಂದ್ಬಿಟ್ಟು ಛತ್ರಿ ಮೇಲೆ ಕೂತ್ಕೋದು. ಹಂಗೆ ಮೇನ್ ನಮಗೆ ಇದು ಫಿನಿಶಿಂಗು, ಅಕ್ಕಿ ಎಷ್ಟು ಅವರ್ ಆಡಲಿ ಫಿನಿಶಿಂಗ್ ಮೇನ್ ನಮಗೆ. ಅದು ಛತ್ರಿ ಮೇಲೆ ಇಳಿಸ್ಕೊಬಿಟ್ರೆ ಆರಾಮಾಗಿ ಓಡಿಸ್ಕೊಬರ್ಬೋದು ನೋಡಿ. ಇದೊಂದು ತೆಂಗಿನ ಮರ ನಮ್ಗೆ ಅಡ್ಡ ಐತೆ. ಜಾಸ್ತಿ ಹಕ್ಕಿಗಳು ಸ್ವಲ್ಪ ಬಾಜಿ ಜಾಸ್ತಿ ಇರೋವು, ಸ್ವಲ್ಪ ಕೈ ಹೊಡಿತಾವಲ್ಲ ಅಂಥ ಹಕ್ಕಿಗಳೆಲ್ಲ ಆ ತೆಂಗಿನ ಮರದ ಮೇಲೆ ಇಲ್ಲಾಂದರೆ ಬೇರೆ ಕಡೆ ಎಲ್ಲಾರು ಕುತ್ಕೊಳ್ಳುತ್ತೆ. ಯಾಕಂದರೆ ನಮ್ಮದು ರೋಲಿಂಗ್ ಅಲ್ಲ, ಸುಮ್ಮನೆ ಆ ಕಡೆ ಈ ಕಡೆ ಎರಡು ಕಂಬನ ಇಳಿಸ್ಬಿಟ್ಟು ಅದ್ರ ಮೇಲೆ ಛತ್ರಿ ಮಡಗಿರೋದು. ಅದರಿಂದಾಗಿ ಹೈಟ್ ಮಾಡೋಕ್ಕಾಗಲ್ಲ, ಇಷ್ಟೇ ಹೈಟು ನಮ್ಮ ಕೈ ಎಟಕಿಸ್ಬೇಕು. ಒಂದು 6 ಅಡಿ ಐತೆ ಗೈಸ್. ಇಲ್ಲಿಂದ ಮನೆ ಮೇಲಿಂದ 6 ಅಡಿ, ಇಲ್ಲಿಂದ ಕೆಳಗಿಂದ 6 ಅಡಿ ಆರಾಮಾಗಿ ಇಟ್ಟುತ್ತೆ ಕೈಗೆ. ಅಕ್ಕಿ ಏನಾದ್ರು ಗಾಬರಿ ಹಕ್ಕಿಗಳಿದ್ರೆ ಆರಾಮಾಗಿ ಹಿಡ್ಕೋಬೋದು. ಅದಕ್ಕಾಗಿ ನಾವು ಹಂಗೆ ಮಾಡಿಸ್ಕೊಂಡಿದ್ವು. ರೋಲಿಂಗ್ ಛತ್ರಿ ನೆಕ್ಸ್ಟು ಮಾಡಿಸ್ಬೇಕು ಅಂತಿದ್ದೀವಿ. ನೋಡಿದ್ರೆ ವರ್ಷ ಸಿಂಗಲ್ ಮಾಡಿಸ್ತೀವಿ, ಡಬಲ್ ಎಲ್ಲ ಆಗಲ್ಲ. ಡಬಲ್ ಮಾಡ್ತಾರೆ, ಬಟ್ ನಮ್ಗೆ ಡಬಲ್ ಸೆಟ್ ಆಗಲ್ಲ. ನೋಡಿ ಗಾಳಿ ಹೊಡೆದ ಅಂದರೆ ಹಂಗೆ ತೂರ್ಕೋಗಿ ಬಿದ್ದೋಗುತ್ತೆ. ಅದಕ್ಕೆ ಸಿಂಗಲೇ ಮಾಡಿಸ್ಕೊಂಡು ಒಂದು 10 ಅಡಿ ಈ ಮರಕ್ಕಿಂತ ಸ್ವಲ್ಪ ಮರಕ್ಕೆ ಒಂದು ಅರ್ಧ ಬಂದರೆ ಸಾಕು. ಹಾಂ, ಮರಕ್ಕೆ ಒಂದು ಅರ್ಧ ಬಂದರೆ ಆರಾಮಾಗಿ ಫಿನಿಶಿಂಗ್ ಎಲ್ಲ ಕೊಡುತ್ತೆ. ಈಗ ಅಕ್ಕಿ ಎಲ್ಲ ದಿಕ್ಕಪಾಳ ಆಗ್ಬಿಟ್ಟೈತೆ ಈಗ ನೋಡಿ. ಇಲ್ಲೊಂದೈತೆ, ಇಲ್ಲಿ ಇಳಿತೈತೆ ಇದು. ಇನ್ನೆರಡು ಅಕ್ಕಿ, ಇನ್ನೊಂದು ಫುಲ್ ಟಾಪಲ್ಲಿ ಆಡ್ತಾ ಇದೆ ನೋಡಿ, ಕಾಣಿಸ್ತಿಲ್ಲ ಅನ್ಕೋತೀನಿ.
ಹಾಗೆ ಅಕ್ಕಿ ಅದು ಆರಲಿ, ಇನ್ನು ಫಿನಿಶಿಂಗ್ ಬಂದಾಗ ಹೇಳ್ತೀನಿ. ಇದು ಈಗಲೇ ಫಿನಿಶಿಂಗ್ ಬರಲ್ಲ, ಅಲ್ಲಿ ಅದು ಒಂದು ಅವರ್ 2 ಅವರ್ ಆರುತ್ತೆ. ಒಂದು ಅವರ್ ಆರೈತೆ ಅಕ್ಕಿ ಅದು ಪಟ್ಟ. ದೊಡ್ಡ ಅಕ್ಕಿಗಳೇನು ಬಿಡಿ, ಅವು ಆರ್ತವೆ ಅವು. ಓಹೋ, ಕೋಳಿ ಮರಿ ಎಲ್ಲ ಅಕ್ಕಿಗಳನ್ನು ಓಡಿಸ್ಬಿಟ್ಟೈತೆ, ಎಲ್ಲ ಹೋಗಿ ಆಚೆ ಕೂತ್ಕೊಬಿಟ್ಟೈತೆ. ಅಯ್ಯೋ, ಸ್ವಲ್ಪ ಮರಿ ಮಾಡಿಸ್ಬಿಟ್ಟೈತಲ್ಲ, ಅದಕ್ಕಾಗಿ ಈಚೆ ಬಂದ್ಬಿಟ್ಟದೆ. ನೋಡು ಮಗ, ಹಂಗೆ ಇದು ಕೂಡ ಮೊಟ್ಟೆ ಹಾಕಿ ಮರಿ ಮಾಡೈತೆ. ಎರಡು ಮರಿನೂ ಚೆನ್ನಾಗಿ ಬೆಳೆಸ್ತೈತೆ, ಚೆನ್ನಾಗಿ ಬರ್ತೈತೆ. ಅದು ಬಿಟ್ಟರೆ ಇನ್ನೇನಿಲ್ಲ ಗೈಸ್. ಇದೊಂದು ತಾಮ್ರಲ್ಲಿ ಹೊಸ ಗಂಡಿದು ನೋಡಿರಲ್ಲ, ವಿಡಿಯೋದಲ್ಲಿ ಯಾವೂ ತೋರಿಸಿಲ್ಲ ನಾನು ಹೊಸ ಅಕ್ಕಿಗಳ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೆ ಆದರೆ ತೋರಿಸ್ತೀನಿ, ಓಕೆನಾ? ಇಷ್ಟೇ ವಿಡಿಯೋ ಗೈಸ್. ಅದು ಎಳಿಬೇಕಾದ್ರೆ ನೋಡ್ತೀನಿ, ಆದರೆ ವಿಡಿಯೋ ಮಾಡೋಕ್ಕಾದರೆ ವಿಡಿಯೋ ಮಾಡ್ತೀನಿ.